ಕೃಷ್ಣ ಪರಮಾತ್ಮನ ಸನ್ನಿಧಾನಕ್ಕೆ, ತಿರುಪತಿ ಪುಣ್ಯಾತ್ಮನ ಸ್ಥಾನಕ್ಕ ಕನಕದಾಸರು ಹೊಂಟಾರ.
ಹಾ ಹಾ. ಹೊಂಟಾರ.
ಹೋಗ್ತಕ್ಕಂತ ಪ್ರಸಂಗ ಏನೈತಿ ಅಂತ ಕೇಳಿದ್ರ, ಅಲ್ಲಿ ರಥೋತ್ಸವ ನಡೀತದ.
ಏನದಪ್ಪ? ನಡೀತದ.
ಈತ ಹೋಗಿ ಆ ರಥದ ಹಗ್ಗವನ್ನು ಮುಟ್ಟುತ್ತಾನೆ. ಯಾರು?
ಯಾರಿಪ್ಪ?
ಕನಕದಾಸರು.
ಕನಕದಾಸರು.
ಮುಟ್ಟಿದಾಗ ಅವರೆಲ್ಲ ಅಂತಾರ, ಮೇಲ್ವರ್ಗದ ಜನ ಮಡಿ ಹುಡಿ ಮೈಲಿಗೆ ಮಾಡಿ ಬಿಟ್ಟಿ ಅಂದ್ರು.
ಅಂತಾರ.
ಅವನಿಗೆ ಹೊಡೆದ ತಂದು ಕಟ್ಟಿ ಬಿಡ್ತಾರ.
ಕಟ್ತಾರ. ಅವಾಗ
ಜಗ ಎಲ್ಲ ಕೂಡಿ ರಥ ಎಳಿತಾರ.
ಎಳಿತಾರ.
ಒಂದು ಕೂದಲು ಎಳಿ ಮುಂದೆ ಬರ್ಲಿಕ್ಕೆ ತಯಾರಿಲ್ಲ.
ಬರಲಿಲ್ಲ.
ರಥದಾಗ ಕುಂತಕ್ಕಂತ ಅರ್ಚಕನ ವಾಣಿ ಆಗ್ತದ,
ಏನಂತ ಅಕ್ಕರಪ್ಪ?
ನನ್ನ ಭಕ್ತನಿಗೆ ಅಪಮಾನ ಮಾಡಿರಿ, ನನ್ನ ಅತ್ಯಂತ ಪ್ರೀತಿಯ ಭಕ್ತಗ ಶಿಕ್ಷಾ ಕೊಟ್ಟಿರಿ, ಅವನಿಗೆ ಗೌರವ ಸನ್ಮಾನ ಮಾಡ್ರಿ, ನಿಮ್ಮ ತೇರ ಕೂದಲು ಎಳಿ ಹೋದಂಗ ಹೋಗ್ತದೆ ಅಂತ ಹೇಳ್ತಾರೆ.
ಹಾ ಹಾ. ಕೊಟ್ಟಿರಿ, ಹೌದು, ಹೌದು ಹೌದಪ್ಪ. ಅವಾಗ ಏನ
ಅವಾಗ ಅರ್ಚಕ ಓಡಿ ಬಂದು ಎಲ್ಲಿದಾನ ಭಕ್ತಿ ಎಲ್ಲಿದಾನಂತ ನೋಡಿದಾಗ ಇವನು ಕಟ್ಟಿರ್ತಾರಲ್ಲಿ.
ಕಟ್ಟಿರ್ತಾರ ಕಂಬಕ್ಕ.
ಬಿಡಿಸಿ ತಗೊಂಡು ಬಂದು ನೀ ಮುಟ್ಟುಪ್ಪ, ಈ ಹಗ್ಗ ಮುಟ್ಟು ಅಂತಾರ.
ಹೌದು. ಅವಾಗ ಏನಂತಾರೆ?
ಕನಕದಾಸರಂತಾರ, ಅಕಸ್ಮಾತ್ ನಾ ಬಂದು ಹಗ್ಗ ಮುಟ್ಟಂದ್ರೆ ಇದ್ರಾಗ ನಂದು ಅಸ್ಪೃಶ್ಯ ಅಂತಕ್ಕಂತ ಕರೆಂಟ್ ಪಾಸ್ ಆಗ್ತದ, ನಾ ಮುಟ್ಟಂಗಿಲ್ಲ ಅಂತ.
ಹೌದು ಹೌದು ಹೌದು.
ನಾ ಮುಟ್ಟಂಗಿಲ್ಲ ಅಂತ. ನಿಮ್ಮದು ಹಗ್ಗ ಮೈಲಿಗೆ ಆಗ್ತದ, ನಿಮ್ಮ ತೇರ ಮೈಲಿಗೆ ಆಗ್ತದ.
ಅವಾಗ್ರಿಪ್ಪ ಏನ ಆಗ್ತದ, ಆಗ್ತದ.
ನಾ ಮೊದಲು ಅಸ್ಪೃಶ್ಯ ನದಿನೇ ತಿಳ್ಕೊಂಡು ಅವ್ರಂತಾರ.
ಹೌದು
ಅರ್ಚಕಂತಾನ, ನಮ್ಮಪ್ಪನ ಆಜ್ಞೆ ಆಗೈತಿ, ನೀ ಬಂದು ಮುಟ್ಟಿದ್ರ ನಾವು ಮುಂದೆ ಬರ್ತಾನತ್ತಿಲ್ಲ, ಬರಂಗಿಲ್ಲ ಅಂತ ಹೇಳಿದತ್ತ.
ಹೌದು ಹೌದು
ಅವಾಗ ಬಂದ ಪುಣ್ಯಾತ್ಮರೇ ಹಗ್ಗ ತನ್ನ ಟೊಂಕ ಸುತ್ತಕೊಂಡತ್ತ, ಮುಕುಂದ ಮುರಾರಿ ಗೋವಿಂದ ನರಹರಿಯ ತಿಳ್ಕೊಂಡು ಕೂಗಿದ. ಅವಾಗ ಹೂವಿನಂಗ ತೇರು ಬಂದು ಬಿಡಿತತ್ತ ಪುಣ್ಯಾತ್ಮರು ಹೂವಿನ.
ಹೌದು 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 ಹೌದು.
ಅದಕ್ಕ ಭಗವಂತಗ ಯಾವುದು ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಪರಮಾತ್ಮನಿಗೆ ಏನು ಬೇಕು ಅಂತ ಕೇಳಿದ್ರ ಭಕ್ತಿ ಒಂದನ್ನ ಕೊಡು ಅಂತ ಹೇಳ್ಯಾರ.
ಏನ್ ಬೇಕ್ರಿಪ್ಪ?
ಭಕ್ತಿ ಹೌದಿಲ್ಲ?
ಹೌದು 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 ಹೌದು.
ಆಗಲೇ ಹಾಡಿದ್ರಿಲ್ಲ ಗುರುಗಳು, ಕಾಂತಾರ ಕಂಟ್ಯಾಗ ಇಬ್ರು ಕೂಡಿ ಬಂದ.
ಹಾಡ್ಯಾರಿಪ್ಪ.